ನಮಸ್ಕಾರ ಬಂಧುಗಳೇ, ಎಲ್ಲರೂ ಹೇಗಿದ್ದೀರಾ? ಚೆನ್ನಾಗಿದ್ದೀರಾ? ಚೆನ್ನಾಗಿರಿ. ಆ ಭಗವಂತನ ಕೃಪೆ ಸದಾ ತಮ್ಮ ಮೇಲೆ, ತಮ್ಮ ಕುಟುಂಬದವರ ಮೇಲೆ ಇರಲಿ ಅಂತ ಕೇಳಿಕೊಳ್ಳುತ್ತಾ ಇವತ್ತಿನ ವಿಡಿಯೋನ ಶುರು ಮಾಡೋಣ. ಇಂದು ನಾವು ಭಾರತದ ಪ್ರಾಚೀನ ಪಟ್ಟದಕಲ್ಲಿನ ಇತಿಹಾಸವನ್ನು ಕಲಿಯುತ್ತೇವೆ ಮತ್ತು ಅದರ ನಿರ್ಮಾಣ ಮತ್ತು ಈ ಸ್ಥಳದ ಬಗ್ಗೆ ತಿಳಿಯೋಣ. ಕರ್ನಾಟಕ ರಾಜ್ಯದ ಬಾಗಲಕೋಟೆ ಜಿಲ್ಲೆಯಲ್ಲಿ ಪಟ್ಟದಕಲ್ ಎಂಬ ಸುಂದರವಾದ ಮತ್ತು ಪ್ರಾಚೀನ ನಗರವಿದೆ. ಈ ನಗರವು ಯುನೆಸ್ಕೋ ವಿಶ್ವ ಪರಂಪರೆಯ ಪಟ್ಟಿಯಲ್ಲಿ ಸ್ಥಾನ ಪಡೆದಿದೆ. ಪಟ್ಟದಕಲ್ ಪಟ್ಟಣವು ಹಲವಾರು ಐತಿಹಾಸಿಕ ಸ್ಮಾರಕಗಳಿಗೆ ನೆಲೆಯಾಗಿದೆ. ನಗರವು ತನ್ನ ಪುರಾತತ್ವ ಶಾಸ್ತ್ರದ ಪ್ರಾಮುಖ್ಯತೆಗೆ ಬಹಳ ಪ್ರಸಿದ್ಧವಾಗಿದೆ. ಪಟ್ಟದಕಲ್ಲಿನ ಪುರಾತನ ದೇವಾಲಯಗಳಲ್ಲಿ 9 ಪಟ್ಟದಕಲ್ಲು ಸ್ಮಾರಕಗಳ ಗುಂಪು ಹಿಂದೂ ಮತ್ತು ಒಂದು ಜೈನ ದೇವಾಲಯವಾಗಿದೆ. ಈ ಪುರಾತನ ಮತ್ತು ಐತಿಹಾಸಿಕ ದೇವಾಲಯದ ಮುಖ್ಯ ಕೇಂದ್ರವೆಂದರೆ ವಿರೂಪಾಕ್ಷ ದೇವಾಲಯ. ಈ ವಿರೂಪಾಕ್ಷ ದೇವಾಲಯವನ್ನು ರಾಣಿ ಲೋಕಮಹಾದೇವಿಯು 740ರ ಸಮಯದಲ್ಲಿ ನಿರ್ಮಿಸಿದಳು. ಇಂದು ನಾವು ನಿಮಗೆ ಪಟ್ಟದಕಲ್ಲು ದೇವಾಲಯದ ಇತಿಹಾಸವನ್ನು ತಿಳಿಯುತ್ತೇವೆ. ಪಟ್ಟದಕಲ್ಲು ದೇವಾಲಯಗಳ ಸಮೂಹವು ಪಾಪನಾಥ ದೇವಾಲಯ, ಚೋಳ ದೇವಾಲಯ, ಲೋಕೇಶ್ವರ ದೇವಾಲಯ, ವಿರೂಪಾಕ್ಷ ದೇವಾಲಯವನ್ನು ಒಳಗೊಂಡಿದೆ. ಈ ಪಟ್ಟದಕಲ್ಲು ನಗರವು ತನ್ನ ಪ್ರಾಚೀನ ಸ್ಮಾರಕಗಳಿಗಾಗಿ ಪ್ರಪಂಚದಾದ್ಯಂತ ಪ್ರಸಿದ್ಧವಾಗಿದೆ. ಈ ನಗರವನ್ನು ಐತಿಹಾಸಿಕ ಪ್ರೇಮಿಗಳು ಮತ್ತು ಭಕ್ತರ ಆಕರ್ಷಣೆಯ ಕೇಂದ್ರವೆಂದು ಪರಿಗಣಿಸಲಾಗಿದೆ. ಪಟ್ಟದಕಲ್ಲಿನ ಈ ಸ್ಥಳಕ್ಕೆ ಸಾವಿರಾರು ಪ್ರವಾಸಿಗರು ಭೇಟಿ ನೀಡುತ್ತಲೇ ಇರುತ್ತಾರೆ. ನೀವು ಈ ಪ್ರಾಚೀನ ನಗರದ ಬಗ್ಗೆ ಮಾಹಿತಿಯನ್ನು ಪಡೆಯಲು ಬಯಸಿದರೆ ನಂತರ ನಮ್ಮ ಲೇಖನವನ್ನು ಸಂಪೂರ್ಣವಾಗಿ ಓದಿ. ಇದರಿಂದ ನೀವು ಈ ನಗರದ ಬಗ್ಗೆ ಮಾಹಿತಿಯನ್ನು ಪಡೆಯಬಹುದು. ನಗರದ ಹೆಸರು ಪಟ್ಟದಕಲ್, ರಾಜ್ಯ ಕರ್ನಾಟಕ, ಜಿಲ್ಲೆ ಬಾಗಲಕೋಟೆ. ಪಟ್ಟದಕಲ್ಲಿನ ಉತ್ಪಾದನಾ ಅವಧಿ 7 ಮತ್ತು 8ನೇ ಶತಮಾನ. ಪಟ್ಟದಕಲ್ಲು ತಯಾರಕ ಚಾಲುಕ್ಯ ರಾಜವಂಶ. ಪಟ್ಟದಕಲ್ಲಿನ ಮುಖ್ಯ ದೇವಾಲಯ ವಿರೂಪಾಕ್ಷ ದೇವಸ್ಥಾನ. ಚಾಳುಕ್ಯರ ಎಲ್ಲ ದೊರೆಗಳು ಇಲ್ಲಿನ ಉತ್ತರವಾಹಿನಿಯಲ್ಲಿ ಸ್ನಾನಗೈದ ನಂತರವೇ ಪಟ್ಟಾಭಿಷಿಕ್ತರಾಗುತ್ತಿದ್ದರಂತೆ. ಆದ್ದರಿಂದಲೇ ಈ ಸ್ಥಳಕ್ಕೆ ಪಟ್ಟದಕಲ್ಲು ಎಂಬ ಹೆಸರು ಬಂದಿದೆ. ಕ್ರಿ.ಶ. 150ರಷ್ಟು ಹಿಂದೆಯೇ ಇತಿಹಾಸದಲ್ಲಿ ಈ ಊರಿನ ಪ್ರಸ್ತಾಪ ಸಿಗುತ್ತದೆ. ಪ್ರಸಿದ್ಧ ಇತಿಹಾಸಕಾರ ಟಾಲೆಮಿ ಉಲ್ಲೇಖದಲ್ಲಿ ಇದು ಪೇತಗಲ್ ಎಂದು, ಅನೇಕ ಶಾಸನಗಳಲ್ಲಿ ಪಟ್ಟದ ಕಿಸುವೊಳಲ್ ಎಂದು ಉಲ್ಲೇಖಿತವಾಗಿದೆ. ಪಟ್ಟದಕಲ್ ಇತಿಹಾಸ ಆರ್ಕಿಯಾಲಾಜಿಕಲ್ ಸರ್ವೆ ಆಫ್ ಇಂಡಿಯಾದ ಪ್ರಕಾರ ಪಟ್ಟದಕಲ್ಲು 7 ಮತ್ತು 8ನೇ ಶತಮಾನಗಳಲ್ಲಿ ಚಾಲುಕ್ಯ ರಾಜವಂಶದ ಕಾಲದಲ್ಲಿ ಸ್ಥಾಪನೆಯಾಯಿತು. ಪಟ್ಟದಕಲ್ಲು ಎಂದರೆ ಪಟ್ಟಾಭಿಷೇಕದ ಸ್ಥಳ ಎಂದರ್ಥ. ಚಾಲುಕ್ಯ ವಂಶದ ರಾಜರ ಕಾಲದಲ್ಲಿ ಪಟ್ಟಾಭಿಷೇಕ ಸಮಾರಂಭವನ್ನು ಆಯೋಜಿಸಲು ಈ ಸ್ಥಳವನ್ನು ಬಳಸಲಾಗುತ್ತಿತ್ತು. ಪಟ್ಟದಕಲ್ಲಿನ ಪಟ್ಟಾಭಿಷೇಕಕ್ಕೆ ಮುಖ್ಯ ಕಾರಣವೆಂದರೆ ಈ ಸ್ಥಳವನ್ನು ಪವಿತ್ರವೆಂದು ಪರಿಗಣಿಸಲಾಗಿದೆ. ಪಟ್ಟದಕಲ್ ಪ್ರಾಚೀನ ಐತಿಹಾಸಿಕ ತಾಣವು ವಿವಿಧ ರಾಜರು, ಮಹಾರಾಜರು ಮತ್ತು ರಾಜವಂಶಗಳ ಆಳ್ವಿಕೆಗೆ ಸಾಕ್ಷಿಯಾಗಿದೆ. ಇದರಲ್ಲಿ ಚಾಲುಕ್ಯರು, ಸಂಗ್ಮಾ ರಾಜವಂಶ, ಮೊಘಲ್ ಸಾಮ್ರಾಜ್ಯ ಸೇರಿವೆ. ಪಟ್ಟದಕಲ್ಲಿನ ಇತಿಹಾಸದ ಪ್ರಮುಖ ದೇವಾಲಯಗಳು. ಪಟ್ಟದಕಲ್ ಪುರಾತನ ಸ್ಥಳದಲ್ಲಿ ನೀವು ಅನೇಕ ಪ್ರಾಚೀನ ಮತ್ತು ಐತಿಹಾಸಿಕ ದೇವಾಲಯಗಳ ಬಗ್ಗೆ ಕಲಿಯುವಿರಿ. ಪಟ್ಟದಕಲ್ಲಿನಲ್ಲಿ ಹಲವು ಪುರಾತನ ದೇವಾಲಯಗಳಿದ್ದು, ಅವುಗಳ ನಿರ್ಮಾಣ, ಇತಿಹಾಸ, ಮಾಹಿತಿ ತಿಳಿಯಲಿದೆ.
ನೀವು ಕೆಳಗೆ ನೋಡುವಂತೆ ಈ ಪ್ರಾಚೀನ ನಗರದಲ್ಲಿ ಅನೇಕ ದೇವಾಲಯಗಳಿವೆ. ವಿರೂಪಾಕ್ಷ ದೇವಸ್ಥಾನ ಪಟ್ಟದಕಲ್ಲಿನ ಪ್ರಮುಖ ಮತ್ತು ಪ್ರಸಿದ್ಧ ದೇವಾಲಯವನ್ನು ವಿರೂಪಾಕ್ಷ ದೇವಾಲಯವೆಂದು ಪರಿಗಣಿಸಲಾಗಿದೆ. 7ನೇ ಶತಮಾನದಲ್ಲಿ ಕಂಚಿಯ ಪಲ್ಲವರ ವಿರುದ್ಧದ ವಿಜಯದ ನೆನಪಿಗಾಗಿ ಈ ದೇವಾಲಯವನ್ನು ವಿಕ್ರಮಾದಿತ್ಯ II ನಿರ್ಮಿಸಿದನು. ಪಟ್ಟದಕಲ್ಲಿನ ವಿರೂಪಾಕ್ಷ ದೇವಾಲಯವು ದ್ರಾವಿಡ ಶೈಲಿಯಲ್ಲಿ ನಿರ್ಮಿಸಲಾದ ಅತಿದೊಡ್ಡ ಪ್ರಸಿದ್ಧ ದೇವಾಲಯವಾಗಿದೆ. ವಿರೂಪಾಕ್ಷ ದೇವಾಲಯವು ಎಲ್ಲಾ ದೇವಾಲಯಗಳ ಏಕೈಕ ಸಕ್ರಿಯ ದೇವಾಲಯವಾಗಿದೆ ಮತ್ತು ಈ ದೇವಾಲಯವು ಶಿವನಿಗೆ ಸಮರ್ಪಿತವಾಗಿದೆ. ಈ ಪುರಾತನ ದೇವಾಲಯದಲ್ಲಿ ಲಿಂಗೋದ್ಭವ, ನಟರಾಜ, ಉಗ್ರ ನರಸಿಂಹ ಮತ್ತು ರಾವಣ ಮುಂತಾದ ಅನೇಕ ದೇವತೆಗಳ ಪ್ರಾಚೀನ ವಿಗ್ರಹಗಳನ್ನು ಸಹ ಸ್ಥಾಪಿಸಲಾಗಿದೆ. ವಿರೂಪಾಕ್ಷ ದೇವಾಲಯದ ಮುಂಭಾಗದಲ್ಲಿ ದೊಡ್ಡ ಕಪ್ಪು ಬಂಡೆಯ ನಂದಿ ಮಂಟಪವಿದ್ದು, ಈ ಮಂಟಪದ ಗೋಡೆಯ ಮೇಲೆ ಸ್ತ್ರೀಯರ ಮೂರ್ತಿಯನ್ನು ಕೆತ್ತಲಾಗಿದೆ. ಕಾಶಿ ವಿಶ್ವನಾಥ ದೇವಸ್ಥಾನ. ಕಾಶಿ ವಿಶ್ವನಾಥ ದೇವಾಲಯವನ್ನು 8ನೇ ಶತಮಾನದಲ್ಲಿ ರಾಷ್ಟ್ರಕೂಟರು ನಿರ್ಮಿಸಿದರು. ಈ ದೇವಾಲಯವು ಪಟ್ಟದಕಲ್ಲಿನ ಪ್ರಮುಖ ಐತಿಹಾಸಿಕ ಸ್ಥಳಗಳಲ್ಲಿ ಬಹಳ ಮುಖ್ಯವಾದ ಸ್ಥಳವನ್ನು ಆಕ್ರಮಿಸಿಕೊಂಡಿದೆ. ಈ ವಿಶ್ವನಾಥ ದೇವಾಲಯವು ಪಟ್ಟದಕಲ್ಲಿನ ಮಲ್ಲಿಕಾರ್ಜುನ ದೇವಾಲಯದ ಬಳಿ ಇರುವ ಕೊನೆಯ ಹಿಂದೂ ದೇವಾಲಯವಾಗಿದೆ. ಕಾಶಿ ವಿಶ್ವನಾಥ ದೇವಾಲಯ ಪಟ್ಟದಕಲ್ನಲ್ಲಿ ಅದ್ಭುತವಾದ ವಾಸ್ತುಶಿಲ್ಪ ಮತ್ತು ಕೆತ್ತಿದ ಪ್ರತಿಮೆಗಳನ್ನು ಕಾಣಬಹುದು. ಈ ದೇವಾಲಯದ ಸ್ತ್ರೀ ವಿಗ್ರಹಗಳನ್ನು ಎಚ್ಚರಿಕೆಯಿಂದ ರಚಿಸಲಾಗಿದೆ. ಈ ದೇವಾಲಯದಲ್ಲಿ ಶಿವ ಮತ್ತು ಪಾರ್ವತಿಯ ವಿಗ್ರಹಗಳು ಕಪ್ಪು ಬಂಡೆಗಳ ಶಿವಲಿಂಗ, ಗರುಡ, ಮೃಗ ಮತ್ತು ಸ್ಕಂದ ದೇವಾಲಯದ ಸೌಂದರ್ಯವನ್ನು ಇನ್ನಷ್ಟು ಹೆಚ್ಚಿಸುತ್ತವೆ. ಪಟ್ಟದಕಲ್ ಜೈನ ದೇವಾಲಯ. 9ನೇ ಶತಮಾನದಲ್ಲಿ ಕಲ್ಯಾಣಿ ಚಾಲುಕ್ಯರು ಮತ್ತು ರಾಷ್ಟ್ರಕೂಟರು ಜೈನ ದೇವಾಲಯವನ್ನು ನಿರ್ಮಿಸಿದರು. ಈ ಪಟ್ಟದಕಲ್ಲಿನ ಜೈನ ದೇವಾಲಯವು ಪ್ರಸಿದ್ಧ ದೇವಾಲಯಗಳಲ್ಲಿ ಒಂದಾಗಿದೆ. ಜೈನ ದೇವಾಲಯದ ರಚನೆಯಲ್ಲಿ 16 ದೊಡ್ಡ ದುಂಡನೆಯ ಆಕಾರದ ಕಂಬಗಳಿವೆ. ಇದಲ್ಲದೆ ದೇವಾಲಯದ ಪ್ರವೇಶದ್ವಾರದಲ್ಲಿ ಆನೆಗಳ ಪ್ರತಿಮೆಗಳನ್ನು ಸ್ಥಾಪಿಸಲಾಗಿದೆ. ದೇವಾಲಯವು ಮತ್ತಷ್ಟು ಮಾನವ ಆಕೃತಿಗಳು, ಶಂಖನಿಧಿ, ಕುಬ್ಜ, ಕಳಸ, ಪದ್ಮನಿಧಿ ಮತ್ತು ಹೆಚ್ಚಿನ ಕೆತ್ತನೆಗಳಿಂದ ಅಲಂಕರಿಸಲ್ಪಟ್ಟಿದೆ. ಜೈನ ದೇವಾಲಯದಲ್ಲಿ ಶಿವಲಿಂಗವನ್ನು ಸಹ ಸ್ಥಾಪಿಸಲಾಗಿದೆ. ಸಂಗಮೇಶ್ವರ ದೇವಸ್ಥಾನ. ಸಂಗಮೇಶ್ವರ ದೇವಾಲಯವು ಪಟ್ಟದಕಲ್ಲಿನ ವಿರೂಪಾಕ್ಷ ಮತ್ತು ಗಳಗನಾಥ ದೇವಾಲಯದ ಮಧ್ಯಭಾಗದಲ್ಲಿದೆ. ಈ ದೇವಾಲಯವನ್ನು ಚಾಲುಕ್ಯ ಸಾಮ್ರಾಜ್ಯದ ರಾಜ ವಿಜಯಾದಿತ್ಯ ಸತ್ಯಾಶ್ರಯನು 696ರಿಂದ 733ನೇ ಶತಮಾನದ ಅವಧಿಯಲ್ಲಿ ನಿರ್ಮಿಸಿದನು. ಈ ದೇವಾಲಯವನ್ನು ದ್ರಾವಿಡ ಶೈಲಿಯಲ್ಲಿ ನಿರ್ಮಿಸಲಾಗಿದೆ. ಸಂಗಮೇಶ್ವರ ದೇವಾಲಯವನ್ನು ಮೊದಲು ವಿಜಯೇಶ್ವರ ದೇವಾಲಯ ಎಂದು ಕರೆಯಲಾಗುತ್ತಿತ್ತು. ಈ ದೇವಾಲಯವು ಪಟ್ಟದಕಲ್ಲಿನ ಪ್ರಮುಖ ದೇವಾಲಯಗಳಲ್ಲಿ ಒಂದಾಗಿದೆ. ಸಂಗಮೇಶ್ವರ ದೇವಾಲಯವು ಶಿವನಿಗೆ ಸಮರ್ಪಿತವಾಗಿದೆ. ಈ ದೇವಾಲಯವು ವಿರೂಪಾಕ್ಷ ದೇವಾಲಯದಂತಿದೆ. ಆದರೆ ಈ ದೇವಾಲಯವು ಗಾತ್ರದಲ್ಲಿ ಚಿಕ್ಕದಾಗಿದೆ. ಸಂಗಮೇಶ್ವರ ದೇವಾಲಯದ ನಿರ್ಮಾಣದಲ್ಲಿ ಎರಡು ಪ್ರವೇಶದ್ವಾರಗಳು, 20 ದೊಡ್ಡ ಕಂಬಗಳು, ರಂಗಮಂದಿರ, ಎರಡು ಉಪಮ ದೇವಾಲಯ, ನಂದಿಯ ಛಿದ್ರಗೊಂಡ ಮಂಟಪ ಮತ್ತು ಕೆಲವು ಪುರಾತನ ಪ್ರತಿಮೆಗಳನ್ನು ದೇವಾಲಯದ ಹೊರಗೋಡೆಗಳ ಮೇಲೆ ಸ್ಥಾಪಿಸಲಾಗಿದೆ.
ಪಾಪನಾಥ ದೇವಾಲಯ. ಸಪನಾಥ ದೇವಾಲಯವನ್ನು ಕ್ರಿಸ್ತ ಶಕ 680ರಲ್ಲಿ ನಿರ್ಮಿಸಲಾಯಿತು. ಈ ದೇವಾಲಯವು ಮಹಾಭಾರತ, ರಾಮಾಯಣದ ದೃಶ್ಯಗಳನ್ನು ಪ್ರಸ್ತುತಪಡಿಸುತ್ತದೆ. ಪಾಪನಾಥ ದೇವಾಲಯವನ್ನು ದ್ರಾವಿಡ ಮತ್ತು ನಾಗರ ವಾಸ್ತುಶಿಲ್ಪದಲ್ಲಿ ನಿರ್ಮಿಸಲಾಗಿದೆ. ಪಾಪನಾಥ ದೇವಾಲಯವು ಮುಖದ್ವಾರ ರೂಪ ಶಿವನಿಗೆ ಸಮರ್ಪಿತವಾಗಿದೆ. ಈ ದೇವಾಲಯದ ಸೌಂದರ್ಯವು ಶ್ಲಾಘನೀಯವಾಗಿದೆ ಮತ್ತು ಇದನ್ನು ಯುನೆಸ್ಕೋ ವಿಶ್ವ ಪರಂಪರೆಯ ಪಟ್ಟಿಯಲ್ಲಿ ಸೇರಿಸಲಾಗಿದೆ. ಪಾಪನಾಥ ದೇವಸ್ಥಾನದಲ್ಲಿ ಪ್ರವಾಸಿಗರು ದಂಪತಿಗಳು ಪ್ರಾಚೀನ, ಪೌರಾಣಿಕ, ರಾಮ, ಬಲಿ ಇತ್ಯಾದಿ ಅನೇಕ ಪ್ರಾಣಿಗಳ ಪ್ರತಿಮೆಗಳನ್ನು ನೋಡಬಹುದು. ಗಳಗನಾಥ ದೇವಾಲಯ. ಗಳಗನಾಥ ದೇವಾಲಯವನ್ನು 8ನೇ ಶತಮಾನದ ಮೊದಲಾರ್ಧದಲ್ಲಿ ನಿರ್ಮಿಸಲಾಯಿತು. ಈ ದೇವಾಲಯವು ಪಟ್ಟದಕಲ್ಲಿನ ಪ್ರಮುಖ ದೇವಾಲಯಗಳಲ್ಲಿ ಪ್ರಸಿದ್ಧವಾದ ದೇವಾಲಯವಾಗಿದೆ. ಈ ದೇವಾಲಯದಲ್ಲಿ ಪ್ರತಿಷ್ಠಾಪಿಸಲಾದ ಶಿವನ ವಿಗ್ರಹವು ಅಂಧಕಾಸುರನನ್ನು ಕೊಲ್ಲುವ ಸ್ಥಿತಿಯಲ್ಲಿ ಕೆತ್ತಲಾಗಿದೆ. ಇದಲ್ಲದೆ ಶಿವನ ವಿಗ್ರಹದೊಂದಿಗೆ ಗಜಲಕ್ಷ್ಮಿ ಮತ್ತು ಕುಬೇರನ ವಿಗ್ರಹವನ್ನು ಸ್ಥಾಪಿಸಲಾಗಿದೆ. ಗಳಗನಾಥ ದೇವಾಲಯದ ವಾಸ್ತುಶಿಲ್ಪವು ತೆಲಂಗಾಣದ ಸಂಗಮೇಶ್ವರ ದೇವಾಲಯದಂತೆಯೇ ಇದೆ. ಆದರೆ ಈ ದೇವಾಲಯದ ಹೆಚ್ಚಿನ ಭಾಗವು ಪಾಳುಬಿದ್ದಿದೆ. ಆದರೆ ಇದನ್ನು ಹೊರತುಪಡಿಸಿ ಈ ದೇವಾಲಯವು ಪಟ್ಟದಕಲ್ಲಿನ ಪ್ರಸಿದ್ಧ ದೇವಾಲಯಗಳಲ್ಲಿ ಒಂದಾಗಿದೆ. ಈ ದೇವಾಲಯವು ಭಾರತ ಮತ್ತು ವಿದೇಶಗಳಿಂದ ಬರುವ ಪ್ರವಾಸಿಗರ ಆಕರ್ಷಣೆಯ ಕೇಂದ್ರವಾಗಿದೆ. ಮಲ್ಲಿಕಾರ್ಜುನ ದೇವಸ್ಥಾನ. ಪಟ್ಟದಕಲ್ಲಿನ ಪ್ರಮುಖ ಪ್ರವಾಸಿ ಸ್ಥಳಗಳಲ್ಲಿ ಒಂದಾದ ಮಲ್ಲಿಕಾರ್ಜುನ ದೇವಾಲಯವು ಪಟ್ಟದಕಲ್ಲಿನ ಮತ್ತೊಂದು ಭವ್ಯವಾದ ದೇವಾಲಯವಾಗಿದೆ. ಶಿವನಿಗೆ ಅರ್ಪಿತವಾದ ಮಲ್ಲಿಕಾರ್ಜುನ ದೇವಾಲಯವನ್ನು ಚಾಲುಕ್ಯ ಚಕ್ರವರ್ತಿ ವಿಕ್ರಮಾದಿತ್ಯನ ಎರಡನೇ ಪತ್ನಿ ನಿರ್ಮಿಸಿದಳು. ದ್ರಾವಿಡ ವಾಸ್ತುಶೈಲಿಯಲ್ಲಿ ನಿರ್ಮಿಸಲಾದ ಮಲ್ಲಿಕಾರ್ಜುನ ದೇವಾಲಯವು ಯುನೆಸ್ಕೋ ವಿಶ್ವ ಪರಂಪರೆಯ ತಾಣವಾದ ಪಟ್ಟದಕಲ್ ಸ್ಮಾರಕಗಳ ಪ್ರಮುಖ ಭಾಗವಾಗಿದೆ. ದೇವಾಲಯದ ಮುಖಮಂಟಪವು ಮಹಾಭಾರತ, ರಾಮಾಯಣ ಮತ್ತು ಪಂಚತಂತ್ರದ ಸುಂದರವಾದ ಕೆತ್ತನೆಗಳೊಂದಿಗೆ ನರಸಿಂಹ ಭಗವಾನ್ ಹಿರಣ್ಯಕಶಿಪುವನ್ನು ಕೊಂದ ಭವ್ಯವಾದ ಚಿತ್ರಣವನ್ನು ಹೊಂದಿದೆ. ಜಂಬುಲಿಂಗ್ ದೇವಾಲಯ. ಜಂಬುಲಿಂಗ ದೇವಾಲಯವು ನಿರ್ಮಿಸಲಾದ ಪ್ರಸಿದ್ಧ ದೇವಾಲಯಗಳಲ್ಲಿ ಒಂದಾಗಿದೆ. ಈ ದೇವಾಲಯವನ್ನು 7ನೇ ಶತಮಾನದಲ್ಲಿ ನಿರ್ಮಿಸಲಾಗಿದೆ. ಜಂಬುಲಿಂಗ್ ದೇವಾಲಯವು ಭೋಲೆನಾಥನಿಗೆ ಸಮರ್ಪಿತವಾಗಿದೆ. ಜಂಬುಲಿಂಗ್ ದೇವಾಲಯವನ್ನು ಯುನೆಸ್ಕೋ ವಿಶ್ವ ಪರಂಪರೆಯ ಪಟ್ಟಿಯಲ್ಲಿ ಸೇರಿಸಲಾಗಿದೆ. ಈ ದೇವಾಲಯದ ವಿನ್ಯಾಸ ಮತ್ತು ವಾಸ್ತುಶಿಲ್ಪ ಪ್ರವಾಸಿಗರನ್ನು ಆಕರ್ಷಿಸುತ್ತದೆ. ಕಾಡಸಿದ್ದೇಶ್ವರ ದೇವಸ್ಥಾನ. ಕಡಸಿದ್ದೇಶ್ವರ ದೇವಸ್ಥಾನವು ಪಟ್ಟದಕಲ್ಲಿನ ಐತಿಹಾಸಿಕ ಸ್ಮಾರಕಗಳ ಪ್ರಸಿದ್ಧ ದೇವಾಲಯವಾಗಿದೆ. ಈ ದೇವಾಲಯದ ವಾಸ್ತುಶಿಲ್ಪವು ನಾಗರ ಶೈಲಿಯಲ್ಲಿ ಕಂಡುಬರುತ್ತದೆ. ಕಾಡಸಿದ್ದೇಶ್ವರ ದೇವಾಲಯವನ್ನು 18ನೇ ಶತಮಾನದಲ್ಲಿ ನಿರ್ಮಿಸಲಾಗಿದೆ. ಪಟ್ಟದಕಲ್ಲಿನ ಇತರ ದೇವಾಲಯಗಳಿಗೆ ಹೋಲಿಸಿದರೆ ಈ ದೇವಾಲಯವು ಎತ್ತರದಲ್ಲಿ ಚಿಕ್ಕದಾಗಿದೆ. ಈ ದೇವಾಲಯವು ತುಂಬಾ ಸುಂದರವಾಗಿದ್ದು ಪ್ರವಾಸಿಗರನ್ನು ಹೆಚ್ಚಿನ ಸಂಖ್ಯೆಯಲ್ಲಿ ಆಕರ್ಷಿಸುತ್ತದೆ. ಕಾಡಸಿದ್ದೇಶ್ವರ ದೇವಸ್ಥಾನದಲ್ಲಿ ಶಿವ ಮತ್ತು ಪಾರ್ವತಿ ದೇವಿಯ ಕೆತ್ತಿದ ಪ್ರತಿಮೆಗಳನ್ನು ಸ್ಥಾಪಿಸಲಾಗಿದೆ. ಈ ದೇವಾಲಯದಲ್ಲಿ ದ್ವಾರಪಾಲಕರ ಸುಂದರ ಪ್ರತಿಮೆಗಳನ್ನು ಸ್ಥಾಪಿಸಲಾಗಿದೆ. ಮ್ಯೂಸಿಯಂ ಆಫ್ the plains ಮತ್ತು ಸ್ಕಲ್ಪ್ಚರ್ ಗ್ಯಾಲರಿ. ಭೂತನಾಥ ದೇವಸ್ಥಾನಕ್ಕೆ ಹೋಗುವ ಮಾರ್ಗದಲ್ಲಿ ಪಟ್ಟದಕಲ್ ವಸ್ತುಸಂಗ್ರಹಾಲಯವಿದೆ. ಈ ವಸ್ತುಸಂಗ್ರಹಾಲಯವು ಪ್ರವಾಸಿಗರಿಗೆ ಆಸಕ್ತಿದಾಯಕ ಸ್ಥಳವಾಗಿದೆ.
ಈ ವಸ್ತುಸಂಗ್ರಹಾಲಯವು ಪ್ರಾಚೀನ ಗ್ರಂಥಗಳು ಮತ್ತು ಪ್ರಾಚೀನ ಪ್ರತಿಮೆಗಳ ಸಂಗ್ರಹವನ್ನು ಹೊಂದಿದೆ. ಪಟ್ಟದಕಲ್ಲಿನ ಈ ವಸ್ತುಸಂಗ್ರಹಾಲಯವನ್ನು ಈ ಸ್ಥಳದಲ್ಲಿ ಹೆಚ್ಚಿನ ಸಂಖ್ಯೆಯ ಪ್ರವಾಸಿಗರು ಭೇಟಿ ನೀಡುತ್ತಾರೆ. ಪಟ್ಟದಕಲ್ ತಲುಪುವುದು ಹೇಗೆ? ನೀವು ಪಟ್ಟದಕಲ್ಗೆ ಭೇಟಿ ನೀಡಲು ಯೋಜಿಸುತ್ತಿದ್ದರೆ, ಹಾಗಾಗಿ ಪಟ್ಟದಕಲ್ಲಿನ ಪ್ರಯಾಣಕ್ಕೆ ನಿಮ್ಮ ಮುಂದೆ ಮೂರು ಆಯ್ಕೆಗಳಿವೆ ಎಂದು ಹೇಳೋಣ. ವಿಮಾನ ಮಾರ್ಗ, ರೈಲು ಮಾರ್ಗ ಮತ್ತು ರಸ್ತೆಯ ಮೂಲಕ ಇದನ್ನು ತಲುಪಬಹುದು. ವಿಮಾನದ ಮೂಲಕ ಪಟ್ಟದಕಲ್ ತಲುಪುವುದು ಹೇಗೆ? ಪಟ್ಟದಕಲ್ಲಿಗೆ ಪ್ರಯಾಣಿಸಲು ನೀವು ವಿಮಾನ ಮಾರ್ಗವನ್ನು ಆರಿಸಿಕೊಂಡಿದ್ದರೆ, ಆದ್ದರಿಂದ ಪಟ್ಟದಕಲ್ಲಿಗೆ ನೇರ ವಿಮಾನ ಮಾರ್ಗವಿಲ್ಲ ಎಂದು ನಾವು ನಿಮಗೆ ಹೇಳೋಣ. ಆದರೆ ಪಟ್ಟದಕಲ್ಲಿಗೆ ಹತ್ತಿರದ ವಿಮಾನ ಮಾರ್ಗ ಬೆಳಗಾವಿಯಲ್ಲಿದೆ. ಈ ಬೆಳಗಾವಿ ವಿಮಾನ ನಿಲ್ದಾಣವು ಪಟ್ಟದಕಲ್ನಿಂದ ಸುಮಾರು 106 ಕಿಮೀ ದೂರದಲ್ಲಿದೆ. ಬೆಳಗಾವಿಯ ವಿಮಾನ ನಿಲ್ದಾಣವನ್ನು ತಲುಪಿದ ನಂತರ ನೀವು ಸ್ಥಳೀಯವಾಗಿ ನೆಲೆಸಿದ್ದೀರಿ, ಟ್ಯಾಕ್ಸಿ ಅಥವಾ ಕ್ಯಾಬ್ ಮೂಲಕ ಪಟ್ಟದಕಲ್ ತಲುಪಬಹುದು. ಬೆಳಗಾವಿಯಿಂದ ಪಟ್ಟದಕಲ್ಲಿಗೆ ಸುಮಾರು 2 ಅಥವಾ 3 ಗಂಟೆಗಳ ಅಂತರವಿದೆ. ರೈಲಿನಲ್ಲಿ ಪಟ್ಟದಕಲ್ ತಲುಪುವುದು ಹೇಗೆ? ನೀವು ಪಟ್ಟದಕಲ್ಲು ರೈಲು ಮಾರ್ಗವನ್ನು ಆಯ್ಕೆ ಮಾಡಿದ್ದೀರಿ. ಆದ್ದರಿಂದ ಈ ಸ್ಥಳಕ್ಕೆ ನೇರ ರೈಲು ಮಾರ್ಗವಿಲ್ಲ ಎಂದು ನಾವು ನಿಮಗೆ ಹೇಳೋಣ. ಪಟ್ಟದಕಲ್ಲಿಗೆ ಹತ್ತಿರದ railway junction Badami railway junction ಆಗಿದೆ. ಈ ರೈಲ್ವೆ ಜಂಕ್ಷನ್ ಸುಮಾರು 17 ಕಿಮೀ ದೂರದಲ್ಲಿದೆ. ಅಲ್ಲಿಗೆ ತಲುಪಲು ನೀವು ಟ್ಯಾಕ್ಸಿ ಅಥವಾ ಕ್ಯಾಬ್ ಮೂಲಕ ಪಟ್ಟದಕಲ್ಗೆ ಪ್ರಯಾಣಿಸಬಹುದು. ರಸ್ತೆಯ ಮೂಲಕ ಪಟ್ಟದಕಲ್ ತಲುಪುವುದು ಹೇಗೆ? ಪಟ್ಟದಕಲ್ಲಿಗೆ ಪ್ರಯಾಣಿಸಲು ನೀವು ರಸ್ತೆ ಮಾರ್ಗವನ್ನು ಆರಿಸಿಕೊಂಡಿದ್ದರೆ, ಹಾಗಾಗಿ ಕರ್ನಾಟಕದ ಪ್ರಮುಖ ನಗರಗಳಿಂದ ಪಟ್ಟದಕಲ್ಲಿಗೆ ಸ್ಥಳೀಯ ಬಸ್ಸುಗಳು ನಿಯಮಿತವಾಗಿ ಓಡುತ್ತವೆ ಎಂದು ನಾವು ನಿಮಗೆ ಹೇಳೋಣ. ಇದಲ್ಲದೆ ರಸ್ತೆಯ ಮೂಲಕ ಟ್ಯಾಕ್ಸಿ ಅಥವಾ ಕ್ಯಾಬ್ ಮೂಲಕ ರಸ್ತೆಯ ಮೂಲಕ ಪಟ್ಟದಕಲ್ ತಲುಪಬಹುದು. ವಿಡಿಯೋವನ್ನು ನೋಡಿದ್ದಕ್ಕಾಗಿ ತಮಗೆಲ್ಲರಿಗೂ ಹೃತ್ಪೂರ್ವಕವಾದ ಧನ್ಯವಾದಗಳು. ದಯವಿಟ್ಟು ಸನಾತನ ಪುರಾತನ ಚಾನೆಲ್ ಅನ್ನು ಬೆಂಬಲಿಸಿ.